Bangarpete ತಾಲೂಕಿನಲ್ಲಿ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಹೆಚ್ಚಾಗಿದ್ದು, ಅದು ಬಹಳಷ್ಟು ಗೋಡೌನ್ಗಳಲ್ಲಿ ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳನ್ನು ಅಡಗಿಸಿ ಇಟ್ಟಿದ್ದಾರೆ ಅಂತ ಬಂದಿರುವಂತಹ ಮಾಹಿತಿ ಮೇರೆಗೆ ಮತ್ತು ಕಂಪ್ಲೇಂಟ್ ಮೇರೆಗೆ ಇವತ್ತಿನ ದಿನ ಆ ಇನ್ಫಾರ್ಮೇಷನನ್ನು ತಗೊಂಡು ಕೆಲವೊಂದು ಗೋಡೌನ್ಗಳನ್ನು ಮತ್ತು ಈ ಬಜಾರ್ ರಸ್ತೆನಲ್ಲಿರುವಂತಹ ಅಂಗಡಿಗಳನ್ನು ಇನ್ಸ್ಪೆಕ್ಷನ್ ಮಾಡಲಾಯಿತು. ಅದರಲ್ಲಿ ಸುಮಾರಷ್ಟು ಆಲ್ಮೋಸ್ಟ್ I think ಒಂದು ಕ್ಯಾಂಟರ್ ತುಂಬಷ್ಟು ಪ್ಲಾಸ್ಟಿಕ್, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಸಿಕ್ತು. ಅದು ಅನಧಿಕೃತವಾಗಿ ನಮ್ಮ ಲೀಗಲ್ ಮೆಷರ್ಗೆ ಇಲ್ಲದೆ ಇರೋದು ಕಂಡು ಬಂದಿರೋದ್ರಿಂದ ಅವನ್ನೆಲ್ಲ ಸೀಸ್ ಮಾಡಿ ಇವತ್ತು ಬೆಂಗಳೂರಿಗೆ ಸೆಂಟ್ರಲ್ ಪೊಲೀಸ್ ಅವರ. ಸೊ ಗೋಡೌನ್ ಮೇನ್ ಟ್ರೇಡ್ ಮಾಡ್ತಿರೋದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಮೇನ್ ಇಲ್ಲಿಂದಾನೇ ಆಗ್ತಾ ಇದೆ. ಸೊ ಆಗ ಇದು ಎಲ್ಲಿ ಗೋಡೌನ್ಸ್ ಇದೆ ಅಂತ ಹೇಳಿ ಕೂಡ ಕಂಪ್ಲೇನೆಂಟ್ಸ್ ನಮಗೆ ಹೇಳ್ಕೊಟ್ಟಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲ್ಗಡೆ ಇವತ್ತು ನಾವು ಅಂತ ಗೋಡೌನ್ಗಳನ್ನ ನಾವು ರೇಡ್ ಮಾಡ್ತಾ ಇದ್ದೀವಿ.
ಅಲ್ಲಿ ಮಾತಾಡ್ತಾ ಸೆಲೆಕ್ಟೆಡ್ ಮಾತ್ರ ಮಾಡ್ತಾ ಇದ್ದಾರೆ, ಪೂರ್ತಿ ಇನ್ನೂ ಜಾಸ್ತಿ ಇದೆ ಅಂತ ಪಬ್ಲಿಕ್ ಮಾತಾಡ್ತಾ ಇದ್ದಾರೆ.
ಇನ್ನು ಜಾಸ್ತಿ ಇರೋದು ಪಬ್ಲಿಕ್ ನಮ್ ಗಮನಕ್ಕೆ ತಗೊಂಡ್ ಬಂದ್ರೆ ಖಂಡಿತವಾಗ್ಲೂ ಅದ್ರದ್ದು ಕೂಡ ನಾವು ರೇಡ್ ಮಾಡೇ ಮಾಡ್ತೀವಿ.
ಇಲ್ಲ ಮೇಡಮ್, ಈ ಹಿಂದೆ ನೀವು 2-3 ಸತಿ ರೈಡ್ ಮಾಡಿದ್ರಿ, ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇದೆ. ಮತ್ತೆ ಹೆಂಗೆ ನೀವು ವಾರ್ನಿಂಗ್ ಕೊಟ್ಟರೆ ಅದೇನು ಯೂಸ್ ಆಗಲ್ಲ.
ನೋಡಿ, ಇದು ಅಧಿಕಾರಿಗಳದ್ದು ಒಬ್ಬರದೇ ಜವಾಬ್ದಾರಿ ಆಗಿರೋದಿಲ್ಲ. ಒಂದು ಸಾಮಾಜಿಕ ಕಳಕಳಿ ಅನ್ನೋದು ಇರಬೇಕು. ಏಕೆಂತಂದ್ರೆ ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ರೀಸೈಕಲ್ ಆಗಲ್ಲ, ನಮ್ಮ ಪರಿಸರದಲ್ಲಿ ಅತ್ಯಂತ ಹೆಚ್ಚಿನ ದಿನಗಳು ಅದು ಉಳ್ಕೊಂಡಿರುತ್ತೆ. ಇದೆಲ್ಲ ಗ್ರಾಹಕರ ಗಮನಕ್ಕೂ ಹೋಗ್ಬೇಕು. ಅಥವಾ ಅವ್ರು ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ಏನಾದ್ರು ತಗೊಂಡು ಹೋಗ್ಬೇಕಾಗುತ್ತೆ, ಇಲ್ಲ ಅಂಗಡಿಯಿಂದ ಕೊಡ್ಬೇಕಾದ್ರೆ ಬಟ್ಟೆ ಬ್ಯಾಗನ್ನ ಕೊಡ್ಬೇಕಾಗುತ್ತೆ. ಇದು ಯಾರೋ ಒಬ್ರು ಜವಾಬ್ದಾರಿ ಅಂತೂ ಖಂಡಿತವಾಗ್ಲೂ ಅಲ್ಲ. ಇಡೀ ಸಮಾಜ ನಾವು ಒಟ್ಟಾಗಿ ಒಂದು ರೆಸ್ಪಾನ್ಸಿಬಿಲಿಟಿಯನ್ನ ತಗೊಂಡು ಮಾಡುವಂತ ಕೆಲಸ ಇದು. ನಾವು ಪದೇ ಪದೇ ಯಾವಾಗವರೆಗೂ ರೇಟ್ ಮಾಡ್ತೀವಿ, ಯಾವಾಗವರೆಗೂ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಆಗ್ತಾ ಇದೆ ಅಂತ ನಮಗೆ ಕಂಪ್ಲೇಂಟ್ಸ್ ಬರುತ್ತೆ, ನಮ್ಮ ಗಮನಕ್ಕೆ ಬರುತ್ತೆ. ಅಲ್ಲಿಗೂ ಪ್ರತಿ ತಿಂಗಳು ಕೂಡ ನಾವು ಒಂದು ಜಾಥಾ ಮಾಡ್ತೀವಿ, ಜನಕ್ಕೆ ಅದ್ರ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತೀವಿ. ಅದಷ್ಟು ಆಗ್ತಿದ್ರು ಇದಾಗ್ತಿದೆ ಅಂದ್ರೆ ನಾವು ಈ ಕಡೆ ರೇಡ್ ಮಾಡ್ಲೇಬೇಕಾಗುತ್ತೆ.